ಇವತ್ತು ಬೆಳಗ್ಗೆ ಹಾರೋಹಳ್ಳಿಯ ಗುಜ್ಜೇಗೌಡನಪುರದಲ್ಲಿ ಏನು ಶಿಲೆ ಸಿಕ್ಕಿತ್ತೋ ರಾಮದಾಸ್ ಅವರ ಕುಟುಂಬದ ಶಿಲೆಯಿಂದ ರಾಮಲಲ್ಲನ ವಿಗ್ರಹ ನಿರ್ಮಾಣ ಆಗಿದೆ.
ಲೋಗೋ
ಹಾಗಾಗಿ ಆ ಜಾಗದಲ್ಲಿ ಒಂದು ದೇವಸ್ಥಾನವನ್ನು ಕಟ್ಟಬೇಕು ಅನ್ನೋದು ಅಲ್ಲಿನ ಶಾಸಕರು ಆಗಿರುವಂಥ ಸನ್ಮಾನ್ಯ GT ದೇವೇಗೌಡರ ಅಭಿಲಾಷೆ ಆಗಿತ್ತು.
18 ಲೋಗೋ ಡೌನ್ ಮಾಡು. ದಾರ ಐತಾ ಒಂದು ಕಟ್ಬಿಡು.
ಹಾಗಾಗಿ ನಮ್ಮನ್ನೆಲ್ಲರನ್ನೂ ಕರೆದಿದ್ರು. ನಾನು ಕೂಡ ಬೆಳಗ್ಗೆ ಎದ್ದು ಅಲ್ಲಿನ ಭೂಮಿ ಪೂಜೆಗೆ, ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠೆ ಆಗ್ತಿದೆ, ಇಲ್ಲಿ ಇನ್ನೊಂದು ರಾಮ ಮಂದಿರ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ಆಗ್ತಿದೆ. ಹಾಗಾಗಿ ಆ ಭೂಮಿ ಪೂಜೆಗೆ ಹೋಗಿದ್ದೆ.
ಸುಮ್ಮನಿರಪ್ಪ,
ಹೋಗಿ ಕಾರ್ಯಕ್ರಮ ಪ್ರಾರಂಭ ಆಗುವಷ್ಟರೊಳಗಡೆ ಕಾಂಗ್ರೆಸ್ಸಿನ ತಾಲೂಕ್ ಪಂಚಾಯಿತಿಯ ಮಾಜಿ ಸದಸ್ಯ, ಇನ್ನೊಂದಷ್ಟು ಜನ ಈ ಮಹೇಶನ ಭಕ್ತರು ಅಲ್ಲಿ ಬಂದು ಘೋಷಣೆ ಕೂಗಿ ನೀವು ಬರಬೇಡಿ, ದಲಿತರ ಭೂಮಿಗೆ ಬರಬೇಡಿ ಅಂದರು.
ಮಾತಾಡ್ಬೇಡ ಇರಪ್ಪ, ಬೈಟ್ ಕೊಡ್ತಾರೆ.
ನಾನು ಹೋದ ಕೂಡಲೇ ರಾಮದಾಸು ದಲಿತ ಬಂಧು ಏನಿದ್ದಾರೆ ಅವ್ರ ಮಗನೇ ಬಂದು ನನ್ನನ್ನು ಬರಮಾಡಿಕೊಂಡು ಬಹಳ ಖುಷಿಯಿಂದ ಅಲ್ಲಿ ಸ್ವೀಕರಿಸಿದ್ರು ನನ್ನನ್ನು. ಇನ್ಯಾರೋ ನಾಲ್ಕು ಜನ ಕಾಂಗ್ರೆಸ್ಸಿನ ಪುಡಾರಿಗಳು ಬಂದು ಅಲ್ಲಿ ನೀವು ದಲಿತ ವಿರೋಧಿ ಈ ಥರದ್ದೆಲ್ಲ ಹೇಳಿದ್ದು. ಮಹೇಶನ್ ಭಕ್ತರು ನಾನು ಯಾವತ್ತೂ ವಿರೋಧಿಸ್ತೀನಿ, ಇವತ್ತು ವಿರೋಧಿಸ್ತೀನಿ ನಾನು. ಮಹೇಶನ್ ಭಕ್ತರಿಗೂ ದಲಿತರಿಗೂ ಏನು ಸಂಬಂಧ ಇದೆ? ಇದು ರಾಜಕಾರಣಕ್ಕೋಸ್ಕರ ಕಾಂಗ್ರೆಸ್ನ ನಾಲ್ಕು ಜನ ಪುಡಾರಿಗಳು ಮಾಡಿರುವಂತಹ ಈ ತರಲೆ ಕೆಲಸ ಅಷ್ಟೇನೆ. ಅದಕ್ಕೆ ನಾನೇನು ಸೊಪ್ಪು ಹಾಕಲ್ಲ. ಕಾಂಗ್ರೆಸ್ನವರಿಗೆ ಈ ಕ್ಷೇತ್ರದಲ್ಲಿ ನನ್ನನ್ನು ಸೋಲ್ಸೋಕ್ಕಾಗಲ್ಲ ಅನ್ನೋದು ಗೊತ್ತಾಗಿದೆ. ಹಾಗಾಗಿ ತರಲೆ ಕೆಲಸವನ್ನ ಈ ರೀತಿ ಮಾಡ್ತಾರೆ, ಇನ್ನು ಮುಂದೆನೂ ಮಾಡ್ತಾರೆ. ನಾನು ಅದಕ್ಕೆ ಯಾರೇನಲ್ಲ. ತಾಯಿ ಚಾಮುಂಡೇಶ್ವರಿಗೆ ಕೋಟ್ಯಂತರ ಜನ ಭಕ್ತರಿದ್ದಾರೆ, ಮಹೇಶನ್ಗೆ 3 ಮತ್ತೊಂದು ಜನ ತರಲೆ ಭಕ್ತರಿದ್ದಾರೆ. ಆ ತರಲೆಗಳಿಗೆಲ್ಲ ನಾನು ತಲೆ ಕೆಡಿಸ್ಕೊಳ್ಳಲ್ಲ.